ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದೆ ಹೋದರೆ ಅಸ್ಪೃಶ್ಯತೆ ಜಾತೀಯತೆ ಅಸಮಾನತೆ ಹಾಗೆ ಉಳಿದೋಗ್ಬಿಡ್ತದೆ ಇದು ನಮ್ಮ ಸಂವಿಧಾನ ಅದಕ್ಕೆ ಇನ್ನೂ ಕೂಡ ದೇಶದಲ್ಲಿ ಬಹಳ ಜನ ಧನಿ ಇಲ್ಲದಂತ ಜನ ಇದ್ದಾರೆ ಧನಿ ಇಲ್ಲದೇ ಇರತಕ್ಕಂಥ ಜನರು ನೀವು ಧ್ವನಿ ಇಲ್ಲದವ್ರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಧ್ಯಮದವರು ಮಾಡಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಯಾರಿಗೆ ಧ್ವನಿ ಇಲ್ಲ ಆ ಧ್ವನಿ ಇಲ್ಲದ ಜನರ ಪರವಾಗಿ ಮಾಡಬೇಕು ಧ್ವನಿ ಎತ್ತಬೇಕು ಮತ್ತು ವಸ್ತುನಿಷ್ಠವಾಗಿ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಯಾವುದೇ ಶುದ್ದಿಯನ್ನು ವಸ್ತುನಿಷ್ಠವಾಗಿ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಜನ ತೀರ್ಮಾನ ಮಾಡಲಿ ವಸ್ತುನಿಷ್ಠವಾಗಿರ್ತಕ್ಕಂಥ ಸುದ್ದಿ ಇಟ್ಟಾಗ ಜನ ಏನು ತೀರ್ಮಾನ ಮಾಡ್ತಾರೆ ಜನ ತೀರ್ಮಾನ ಮಾಡಲಿ ಆದರೆ ನೀವು ಮಾತ್ರ ವಸ್ತುನಿಷ್ಠವಾಗಿ ಸುದ್ದಿಯನ್ನು ಮಾಡಬೇಕು ಮತ್ತು ಕ್ಷುಲ್ಲಕ ವಿಚಾರಗಳಿಗೆ ಮಹತ್ವ ಕೊಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೊಡ್ತಾರೆ ಅಂತನಲ್ಲ ಕೆಲವರು ಮಹತ್ವ ಕೊಡ್ತಾರೆ ಅವೆಲ್ಲ ಮಾಡಬಾರ್ದು ಮತ್ತೆ ಮೌಢ್ಯಗಳು ಕಂದಾಚಾರಗಳನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬಾರ್ದು ಯಾವುದೇ ಕಾರಣಕ್ಕೆ ಮೌಢ್ಯಗಳು ಕಂದಾಚಾರಗಳನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಬಾರ್ದು ಈಗ ಉದಾಹರಣೆಗೆ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತ್ಕೋಬಿಡ್ತು ಅದೇ ಒಂದು ದೊಡ್ಡ ಸುದ್ದಿ ಆಗ್ಬಿಡ್ತಪ್ಪ ಈ ಟಿ ವಿ ಚಾನೆಲ್ಗಳೆಲ್ಲ ಚರ್ಚೆ ಮಾಡದ್ದೇ ಮಾಡದ್ದೇ ಮಾಡಿದ್ದು ಸಿದ್ದರಾಮಯ್ಯ ಈ ವರ್ಷದ ಬಜೆಟ್ ಮಂಡಿಸಲ್ಲ ಒಂದು ವೇಳೆ ಮಂಡಿಸಿದ್ರು ಕೂಡ ಮುಖ್ಯಮಂತ್ರಿಯಾಗಿ ಆಗಿ ಮುಂದುವರಿಯಲ್ಲ ನಾ ಮುಂದುವರೆದ್ಬಿಟ್ಟೆ ಮತ್ತೆ ಅವರಿಗೆ ಅವ್ರಿಗೆ ಅದಾದ್ಮೇಲೆ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು ಕಳೆದ ಈಗಲಲ್ಲ ಈಗ್ಲಲ್ಲ ಹಿಂದಿನ ಸಾರಿ ಚಾಮರಾಜನಗರಕ್ಕೆ ಹೋಗ್ಬಾರ್ದು ಹೋದ್ರೆ ಮುಖ್ಯಮಂತ್ರಿ ಸ್ಥಾನ ಒಟ್ಟು ಹೋಗ್ಬಿಡ್ತದೆ ನಾನು ಹನ್ನೆರಡು ಸಾರಿ ಹೋದೆ ಏನೂ ಆಗ್ಲಿಲ್ಲ ಇರ್ತೇವೆಲ್ಲ ಮಾಡಕ್ಕೆ ಹೋಗ್ಬಿಡು ಮಾಡಬಾರ್ದು ನಿಂತೇವಕ್ಕೆಲ್ಲ ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಅದಕ್ಕೆ ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಮಾಧ್ಯಮದವರು ದಯಮಾಡಿ ಮಾಡಬೇಡಿ ಮತ್ತೆ ಯಾವುದೇ ಸರ್ಕಾರ ಇರಲಿ ನಮ್ಮ ಸರ್ಕಾರ ಇರಲಿ ಯಾವುದೇ ಸರ್ಕಾರ ಇರಲಿ ಸರ್ಕಾರ ಮಾಡ್ತಕ್ಕಂಥ ತಪ್ಪುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಿ ಜನರಿಗೆ ತಪ್ಪುಗಳು ಮಾಡಿದ್ರೆ ತಪ್ಪುಗಳು ಅಂತ ಹೇಳಿ ಒಳ್ಳೆ ಕೆಲಸಗಳು ಮಾಡಿದ್ರೆ ಒಳ್ಳೆ ಕೆಲಸಗಳು ಅಂತ ಹೇಳಿ ನಾನು ತಪ್ಪು ಮಾಡಿದ್ರು ಒಳ್ಳೇದು ಅಂತ ಬರೀರಿ ಅಂತ ಹೇಳಕ್ ಹೋಗಲ್ಲ ತಪ್ಪಿದ್ರೆ ತಪ್ಪು ಅಂತ ಹೇಳ್ತಕ್ಕಂಥ ಆ ದ್ರಾಷ್ಟ್ಯ ಇದೆಯಲ್ಲ ಅದು ನಿಮ್ಮಲ್ಲಿ ಇರ್ಬೇಕು ಅದನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರೆ ಸಮಾಜದಲ್ಲಿ ಒಳಿತಾಗ್ತದೆ ಈಗ ಇತ್ತೀಚಿನ ವರ್ಷಗಳಲ್ಲಿ ಶಿವರಾಜ್ ಪಾಟೀಲರು ಬಹಳ ಸೂಕ್ಷ್ಮವಾಗಿ ಹೇಳಿದ್ರು ಏನಾಗ್ಬಿಟ್ಟಿದೆ ಶಿವರಾಜ್ ಪಾಟೀಲ್ ಅವರು ಶಿವರಾಜ್ ಪಾಟೀಲ್ ಏನಾಗಿದೆ ಸ್ವಾತಂತ್ರ್ಯ ಬರೋದ್ಕಿಂತ ಮುಂಚಿತವಾಗಿ ದೇಶದ ಬಗ್ಗೆ ದೇ ಸ್ವಾತಂತ್ರ್ಯ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಬ್ರಿಟಿಷ್ನವ್ರು ತೊಲಗಬೇಕು ಸಮಾಜದಲ್ಲಿ ಬದಲಾವಣೆ ಆಗಬೇಕು ಇದ್ರ ಬಗ್ಗೆ ಚಿಂತನೆ ಇತ್ತು ಆಮೇಲೆ ಇಷ್ಟೆಲ್ಲ ತಂತ್ರಜ್ಞಾನ ವಿಜ್ಞಾನ ಎಲ್ಲ ಬೆಳವಣಿಗೆ ಆಗ್ಬಿಡಿದೆ ಆ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅವರೇ ಬರೆಯೋದು ಅವರೇ ಪ್ರಿಂಟ್ ಮಾಡಿಸೋರು ಅವರೇ ವಿತರಣೆ ಮಾಡೋರು ಆ ಕೆಲಸ ಎಲ್ಲ ಮಾಡ್ತಿದ್ರು ಈಗ ಬೇಕಾದಷ್ಟು ಬದಲಾವಣೆಗಳಾಗ್ಬಿಟ್ಟಿದ್ದಾವೆ ತಂತ್ರಜ್ಞಾನ ಆಗ್ಬಿಡ್ತವೆ ಈಗ ಏನಾಗ್ಬಿಟ್ಟದೆ ಬಹುತೇಕ ಮಾಧ್ಯಮದ ಈ ಉದ್ಯಮಿಗಳ ಕೈನ ಸಿಕ್ಕಿಬಿಟ್ಟೆ ಉದ್ಯಮಿಗಳಿಗೆ ದೇಶದ ಬಗ್ಗೆ ಜನರ ಬಗ್ಗೆ ಸಮಾಜದ ಬಗ್ಗೆ ಭಾಳ ಜನಕ್ಕೆ ಕಳಕಳಿ ಇರಲ್ಲ ಹೇಳ್ಬಿಡ್ತೀನಿ ನೀವು ಅದಕ್ಕೋಸ್ಕರ ನೀವು ಅವ್ರಿಗೆ ನೀವು ಆ ಉದ್ಯಮಿಗಳ ಹತ್ರ ಕೆಲಸ ಮಾಡಬಹುದು ಆದರೆ ಸಮಾಜವನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕು ಅದಕ್ಕೆ ಹೇಳಿದ್ರು ಆತ್ಮಸಾಕ್ಷಿ ಅನ್ನೋದೊಂದು ಇದೆ ಈ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮಾಡಬೇಕು ಯು ಮಸ್ಟ್ ಬಿ ಟ್ರೂತ್ಫುಲ್ ಟು ಅವರ್ ಕಾನ್ಸಿಯಸ್ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯದಾಗ್ತದೆ ನೀವು ಇವತ್ತು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅವ್ರನ್ನ ಗುರ್ತಿಸಿ ಅವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀರಿ ಪ್ರತಿ ವರ್ಷನೂ ಕೂಡ ಬರ್ತಾ ಇದ್ದೀರಿ ಇದರಿಂದ ಈ ಪ್ರಶಸ್ತಿಗಳು ಕೊಡೋದ್ರಿಂದ ಜವಾಬ್ದಾರಿ ಹೆಚ್ಚಾಗ್ತದೆ ಈಗ ಶಿವಕುಮಾರ್ ಜವಾಬ್ದಾರಿ ಹೆಚ್ಚಾಗ್ತದೆ ಶ್ಯಾಮನೂರು ಶಿವಶಂಕರಪ್ಪನವ್ರ ಜವಾಬ್ದಾರಿ ಹೆಚ್ಚಾಗ್ತದೆ ಗೋವಿಂದರಾಜ್ ಜವಾಬ್ದಾರಿ ಹೆಚ್ಚಾಗ್ತದೆ ನಾವು ಸಮಾಜಮುಖಿಯಾಗಿರ್ಬೇಕು ಆ ಭಾವನೆ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿರಬೇಕು ಸಮಾಜದ ಋಣ ಇದೆ ನಮ್ಮ ಮೇಲೆ ಆ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡಬೇಕಲ್ಲ ನಾವು ಯಾರು ಇವತ್ತು ಈ ಸ್ಥಾನಕ್ಕೆ ಬರಬೇಕಾದ್ರೆ ಸಮಾಜದ ಋಣ ಇದ್ದೇನೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದೇ ನಿಮ್ಮ ಜೀವನ ಸಾರ್ಥಕ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀವಿ